ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಗೋಪಾಃ ಊಚುಃ ರಾಮ ರಾಮ ಮಹಾಬಾಹೋ ಕೃಷ್ಣದುಷ್ಟನಿಬರ್ಹಣ ಏಷಾ ವೈ ಬಾಧತೆ ಕ್ಷುಣ್ಣಸ್ತಚ್ಛಾಂತಿಂ ಕರ್ತುಮರ್ಹಥಃ. ಗೋಪಾಃ ಊಚುಃ ರಾಮ ರಾಮ ಮಹಾಬಾಹೋ ಕೃಷ್ಣದುಷ್ಟನಿಬರ್ಹಣ ಏಷಾ ವೈ ಬಾಧತೆ ಕ್ಷುಣ್ಣಸ್ತಚ್ಛಾಂತಿಂ ಕರ್ತುಮರ್ಹತಃ. ಸ್ವಸ್ತ್ಯಸ್ತು. ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಪಾರಮಹಂಸ್ಯಾಂ ಸಂಹಿತಾಯಾಂ ಮಧ್ಯಕಥಾಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ವೇಣುಗಾನವನ್ನು ಮಾಡ್ತಾ ಸಮಗ್ರ ಗೋಕುಲದಲ್ಲಿರುವ ವೃಂದಾವನದೊಳಗಿರುವ ಸ್ತ್ರೀಯರಿಗೆ ಮಾತ್ರವಲ್ಲ, ಗೋಪಾಲಕರಿಗೆ, ಪಶುಗಳಿಗೆ, ಪಕ್ಷಿಗಳಿಗೆ, ಋಷಿ ಮುನಿಗಳಿಗೆ, ಮೇಲೆ ನಿಂತು ನೋಡುವ ಎಲ್ಲ ದೇವತೆಗಳಿಗೆ, ಮಹಾಲಕ್ಷ್ಮಿಗೆ, ಪ್ರತಿಯೊಬ್ಬರಿಗೂ ಆನಂದವನ್ನು ಉಂಟು ಮಾಡ್ತಾ, ಸಂತೋಷವನ್ನು ಕೊಡ್ತಾ ಆನಂದ ಸಾಗರದೊಳಗೆ ಮುಳುಗಿಸಿದ್ದಾನೆ ಪರಮಾತ್ಮ. ಅಂತಹ ದಿವ್ಯವಾದ ವೇದಮಯವಾದ ಆ ವೇಣುಗಾನ, ಆ ತರಹದ ವೇಣುಗಾನದಿಂದ ಸಂತೋಷಪಡಿಸ್ತಾ ಒಂದು ಸಂದರ್ಭದಲ್ಲಿ ಕೆಲವು ಸ್ತ್ರೀಯರು, ಕುಮಾರಿಯರು ವ್ರತ ಮಾಡ್ತಾ ಇದ್ದಾರೆ. ಕಾತ್ಯಾಯಿನಿ ವ್ರತ. ಕೃಷ್ಣನೇ ನಮ್ಮ ಪತಿಯಾಗಬೇಕು ಎಂಬ ಉದ್ದೇಶ, ಕೃಷ್ಣನೇ ಪತಿಯಾಗಬೇಕೆಂಬ ಉದ್ದೇಶದಿಂದ ಶ್ರೀಕೃಷ್ಣ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಕಾತ್ಯಾಯಿನಿ ದೇವಿಗೆ ಬೇಡಿಕೊಳ್ತಾ ಮಂತ್ರ ಜಪ ಮಾಡ್ತಾ ನಿತ್ಯದಲ್ಲಿ ವ್ರತ ಮಾಡ್ತಾ ಇದ್ದಾರೆ. ಒಂದು ತಿಂಗಳಿನ ವ್ರತ.
ವ್ರತ ಮಾಡುವಾಗ ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಇಳಿದಿದ್ದಾರೆ. ಒಂದು ದಿವಸ ಸ್ನಾನಕ್ಕೆ ಇಳಿಯುವಾಗ ನಲಕೂಬರ ಮಣಿಗ್ರೀವರು ಕುಬೇರನ ಮಕ್ಕಳು ಹೇಗೆ ವಿವಸ್ತ್ರರಾಗಿ ಸ್ನಾನ ಮಾಡುತ್ತಿದ್ದರೋ ಹಾಗೆ ಇವರೂ ಕೂಡ ವಿವಸ್ತ್ರರಾಗಿ ಸ್ನಾನಕ್ಕೆ ಇಳಿದಿದ್ದಾರೆ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಇದು ದೊಡ್ಡ ಅವಮಾನ ಅಂತ. ಯೂಯಂ ವಿವಸ್ತ್ರಾಹ ಯದಪಃ ಧೃತವ್ರತಾಹ ವ್ಯಗಾಹತೈತತ್ ತದು ದೇವಹೇಳನಂ. ವಸ್ತ್ರ ಇಲ್ಲದೆ ಸ್ನಾನ ಮಾಡುವುದು ಇದು ದೇವತೆಗಳ ತಿರಸ್ಕಾರ. ಅದು ಆ ರೀತಿಯಾಗಿ ಮಾಡಬಾರದು. ಏಕಾಂತದೊಳಗಿರಬಹುದು, ಲೋಕಾಂತದೊಳಗಿರಬಹುದು, ಯಾರು ನೋಡುತ್ತಾರೆ ನೋಡುವುದಿಲ್ಲ ಅನ್ನುವುದರ ಸಂಬಂಧವಲ್ಲ. ಶಾಸ್ತ್ರದ ಆದೇಶ. ನೀರಿನಲ್ಲಿ ದೇವತೆಗಳಿದ್ದಾರೆ, ಆ ದೇವತೆಗಳಿಗೊಂದು ಗೌರವ. ನನ್ನ ಮೈ ತೊಳೆಯುವುದಕ್ಕಾಗಿ ಮಾತ್ರ ಇದ್ದದ್ದಲ್ಲ, ಹುಟ್ಟಿದ್ದಲ್ಲ ಆ ನೀರು. ಆ ನೀರಿನಲ್ಲಿ ದೇವರಿದ್ದಾರೆ, ವರುಣ ದೇವರಿದ್ದಾರೆ, ಎಲ್ಲ ದೇವತೆಗಳಿದ್ದಾರೆ, ವಾಯುದೇವರಿದ್ದಾರೆ, ಭಗವಂತನಿದ್ದಾನೆ. ಒಂದು ಮಾತು ಬರ್ತದೆ ಇತರೆಯೋಪನಿಷತ್ತಿನಲ್ಲಿ, ನೀರಿನ ಮೇಲೆ ಎಲ್ಲರಿಗೂ ಅಧಿಕಾರವಿದೆ ಅಂತೆ. ನೀರು ನೀರಿನ ಸಲುವಾಗಿ ಈಗೆಲ್ಲ ಜಗಳಾಡ್ತಾರೆ ಇಲ್ಲ, ಅಲ್ಲಿ ಕೊಡೋದಿಲ್ಲ, ಇಲ್ಲಿ ಕೊಡೋದಿಲ್ಲ, ಅಷ್ಟು ಬಿಡ್ತೀವಿ ಇಷ್ಟು ಬಿಡ್ತೀವಿ ಅಂತ. ಆದರೆ ನೀರಿನ ಮೇಲೆ ಎಲ್ಲರಿಗೂ ಅಧಿಕಾರವಿದೆ ಅಂತ ಹೇಳ್ತದೆ. ಆಪಹ ವೈಶ್ವದೇವ್ಯ ಅಂತ ಒಂದು ಮಾತು ಬರ್ತದೆ ಉಪನಿಷತ್ತಿನಲ್ಲಿ. ಉಳಿದ ಕೆಲವು ತತ್ವಗಳಿಗೆ ಒಬ್ಬರು ಇಬ್ಬರು ಅಥವಾ ಕೆಲವರು ಅಭಿಮಾನಿ ದೇವತೆಗಳಾದರೆ ನೀರಿಗೆ ಎಲ್ಲ ದೇವತೆಗಳೂ ಅಭಿಮಾನಿಗಳಂತೆ. ಅಭಿಮಾನಿಗಳು ಅಂದರೆ ನಿಯಾಮಕರು. ಇದು ನನ್ನದು ಅಂತ ಭಾವಿಸಿ ದೇವರು ಕೊಟ್ಟ ತತ್ವ, ದೇವರ ಅಧೀನವಾಗಿ ನಾನು ಈ ತತ್ವವನ್ನು ನಿಯಮನ ಮಾಡಬೇಕು ಎಂಬ ಭಾವನೆಯಿಂದ ನಿಯಮನ ಮಾಡುವ ವ್ಯಕ್ತಿಗಳಿಗೆ ಅಭಿಮಾನಿಗಳು ಅಂತ ಕರೀತಾರೆ. ಅಭಿಮಾನಿ ಎಂಬ ಶಬ್ದದ ಅರ್ಥ ಕೆಲವರಿಗೆ ಗೊತ್ತಿರೋದಿಲ್ಲ. ಭಾಳ ಅಭಿಮಾನ ಮಾಡ್ತಾರೆ ಕಾಣಿಸ್ತದೆ ಅಂತ ತಿಳ್ಕೊತಾರೆ. ಅಭಿಮಾನ ಅಂದರೆ ಆ ಕನ್ನಡದ ಅಭಿಮಾನ ಅಲ್ಲ, ಬರೀ ದೇವರು ನನಗೆ ಈ ಒಂದು ತತ್ವವನ್ನು ನಿಯಮನ ಮಾಡುವುದಕ್ಕೆ ಆದೇಶ ಮಾಡಿದ್ದಾನೆ, ಭಗವಂತನ ಅಣತಿಯಂತೆ ಪರಮಾತ್ಮನಿಗೆ ಒಳಪಟ್ಟು ನಾನು ಈ ತತ್ವವನ್ನು ನಿಯಮನ ಮಾಡ್ತೇನೆ ಎಂಬ ಭಾವನೆಯಿಂದ ನಿಯಮನ ಮಾಡುವ ವ್ಯಕ್ತಿಗಳು ಯಾರೋ ಅವರಿಗೆ ಅಭಿಮಾನಿಗಳು ಎಂಬುದಾಗಿ ಹೇಳಬೇಕು. ಅವರು ಯಾರು? ಉಳಿದ ತತ್ವಗಳಿಗೆ ಅಗ್ನಿ ಒಬ್ಬ ಇರಬಹುದು, ಇನ್ನೊಂದಕ್ಕೆ ಇನ್ನೊಬ್ಬ ಇರಬಹುದು, ಆದರೆ ನೀರಿಗೆ ಮಾತ್ರ ಎಲ್ಲರೂ ಅಭಿಮಾನಿಗಳಂತೆ. ಆಪಹ ವೈಶ್ವದೇವ್ಯ, ಎಲ್ಲ ದೇವತೆಗಳು ಅದಕ್ಕೆ ಅಭಿಮಾನಿಗಳಾಗಿದ್ದಾರೆ. ಹೀಗಾಗಿ ನೀರಿನೊಳಗೆ ಎಲ್ಲ ದೇವತೆಗಳ ಸನ್ನಿಧಾನ ಇದೆ. ವಿಶೇಷವಾಗಿ ವರುಣದೇವರ, ವಾಯುದೇವರ ಸನ್ನಿಧಾನ ಇದೆ. ಅಂತಹ ಎಲ್ಲ ದೇವತೆಗಳು ನಮ್ಮ ಹೊಲಸನ್ನು ಸ್ವಚ್ಛ ಮಾಡಿ ಶುದ್ಧ ಮಾಡಿ ನಮ್ಮ ದೇಹಕ್ಕೆ ಒಂದು ಆರೋಗ್ಯವನ್ನು, ಚೈತನ್ಯವನ್ನು, ಉತ್ಸಾಹವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಎಂಬ ಭಕ್ತಿಯಿಂದ ಆ ನೀರನ್ನು ಮೈ ಮೇಲೆ ಹಾಕ್ಕೊಳ್ಳೋದೇ ಹೊರತು ನಮ್ಮ ನಮಗಾಗಿ ಕೆಲಸಕ್ಕೆ ಇರುವಂತಹ ಆಳು ಮನುಷ್ಯರು ಅಂತ ತಿಳಿದುಕೊಳ್ಳುವುದಲ್ಲ ಆ ದೇವತೆಗಳನ್ನು. ಹೀಗಾಗಿ ಅಂಥವರ ಮುಂದೆ ನಿಲ್ಲುವಾಗ ಬೆತ್ತಲೆ ನಿಲ್ಲುವುದು ಸರಿಯಲ್ಲ, ವಿವಸ್ತ್ರರಾಗಿ ನಿಲ್ಲಬಾರದು, ವಸ್ತ್ರ ಮೈ ಮೇಲೆ ಇರಬೇಕು. ಇಲ್ಲದಿದ್ದರೆ ಆ ಎಲ್ಲ ದೇವತೆಗಳಿಗೆ, ವಾಯುದೇವರಿಗೆ, ಭಗವಂತನಿಗೆ ಮಾಡಿದ ತಿರಸ್ಕಾರ ಎಂಬುದಾಗಿ ಹೇಳ್ತಾರೆ. ಯೂಯಂ ವ್ಯವಸ್ತ್ರಾಯದಪೋ ಧೃತವ್ರತಾಃ ವ್ಯಗಾಹತೈತತ್ ತದು ದೇವಹೇಲನಂ. ನೀವು ಮಾಡ್ತಾ ಇರೋದು ಇದು ಬಹಳ ದೊಡ್ಡದಾಗಿರತಕ್ಕಂತಹ ದೇವತೆಗಳ ತಿರಸ್ಕಾರ, ಹೀಗೆ ಮಾಡಬೇಡಿ ಅಂತ ಹೇಳ್ತಾನೆ. ಆಮೇಲೆ ಅವರು ತಪ್ಪಾಯಿತು ಅಂತ ಕ್ಷಮಾ ಕೇಳಿದಾಗ ಪರಮಾತ್ಮ ಮತ್ತೆ ಅವರಿಗೆ ವಸ್ತ್ರವನ್ನು ಕೊಟ್ಟು ಮುಂದೆ ಅವರನ್ನು ದೇವರು ಮದುವೆಯಾಗ್ತಾನೆ, ವಿವಾಹ ಮಾಡಿ ಮಾಡಿಕೊಂಡು ಅವರಿಗೆ ದೇವರು ಅನುಗ್ರಹ ಮಾಡಿದ್ದಾನೆ ಎಂಬುದಾಗಿ ಶ್ರೀಮದ್ಭಾಗವತ ತಿಳಿಸ್ತದೆ. ಈ ರೀತಿಯಾಗಿ ಪರಮಾತ್ಮ ಅವರ ಅವರಿಗೆ ಒಂದು ಶಿಕ್ಷಣವನ್ನು ಕೊಟ್ಟಿದ್ದಾನೆ. ಹಾಗಾದರೆ ಪರಮಾತ್ಮ ವಿವಸ್ತ್ರರಾಗಿ ಅವರು ಸ್ನಾನ ಮಾಡ್ತಾ ಇರುವಾಗ ತಾನು ಹೋದನೇಕೆ, ವಸ್ತ್ರಗಳನ್ನು ಅಪಹಾರ ಮಾಡಿದನೇಕೆ? ಆ ಅವಸ್ಥೆಯಲ್ಲಿ ಅವರನ್ನು ನೋಡಿ ತಾನು ಆ ರೀತಿಯಾದಂತಹ ಲೋಕಶಿಕ್ಷಣ ಮಾಡುವುದಕ್ಕೆ ಅವತಾರ ಮಾಡಿದ ಪರಮಾತ್ಮ ಹೀಗೇಕೆ ಮಾಡಿದ ಅಂತ ನಿಮಗನಿಸ್ಬಹುದು. ಆದರೆ ಭಗವಂತ ಇದನ್ನೇ ಲೋಕಶಿಕ್ಷಣ ಮಾಡಬೇಕಾಗಿದೆ, ವಿವಸ್ತ್ರರಾಗಿ ಸ್ನಾನ ಮಾಡಬಾರದು ಅನ್ನುವುದನ್ನು ಕಲಿಸಬೇಕಾಗಿದೆ. ಹಾಗಾದರೆ ತಾನೇ ಯಾಕೆ ಹೋದ ಅಂದರೆ ಎಲ್ಲವನ್ನೂ ನಾವು ದೇವರ ಮಾಡದಂತೆ ಮಾಡಲಿಕ್ಕಾಗುವುದಿಲ್ಲ. ಕೆಲವುದನ್ನು ದೇವರು ನೀನು ಹೀಗೆ ಮಾಡು ಅಂತ ತೋರಿಸಲಿಕ್ಕೆ ಮಾಡುತ್ತಿರ್ತಾನೆ. ಮಧ್ಯ ಮಧ್ಯದೊಳಗೆ ತಾನು ಪ್ರಭುವಾದದ್ದರಿಂದ, ತಾನು ಸ್ವತಂತ್ರನಾದದ್ದರಿಂದ ತನ್ನ ದೇವತ್ವವನ್ನು ತೋರಿಸುವ ಕೆಲಸಗಳನ್ನು ಮಾಡ್ತಿರ್ತಾನೆ. ಯಾವುದನ್ನು ಅನುಕರಣ ಮಾಡಬೇಕು, ಯಾವುದನ್ನು ಮಾಡಬಾರದು, ಅದನ್ನು ಉಳಿದವರು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಒಂದು ಎಕ್ಸಸೈಸ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ತೋರಿಸ್ತಿರ್ತಾರೆ ಡಾಕ್ಟರ್. ನೋಡಪ್ಪ ಹೀಗಿರಬೇಕು, ಹೀಗೆ ಎಕ್ಸಸೈಸ್ ಮಾಡಬೇಕು ಅಂತ ತಾವು ಪಾಪ ಮಾಡಿ ಮಷಿನ್ ಮೇಲೆ ಓಡಾಡಿ ತೋರಿಸ್ತಿರ್ತಾರೆ. ವಾಕರ್ ಇರ್ತಾವಲ್ಲ ಮನೆಯೊಳಗೆ, ಹೀಗೆ ಕಾಲು ಮಾಡಬೇಕು, ಹೀಗೆ ಕೈ ಹಿಡ್ಕೋಬೇಕು, ಅದನ್ನೆಲ್ಲ ತೋರಿಸ್ತಿರ್ತಾರೆ. ನಡುವೆ ಇನ್ನೊಂದು ಯಾವುದೋ ಪೇಷಂಟ್ ಬರ್ತದೆ, ಅದಕ್ಕೊಂದಿಷ್ಟು ಇಂಜೆಕ್ಷನ್ ಚುಚ್ತಾನೆ, ಏನೇನೋ ಮಾಡ್ತಾನೆ, ಮಾಡಿ ಕಳಿಸ್ತಾನೆ. ಹಾಗಾದರೆ ನಾನು ಎಕ್ಸಸೈಸ್ ಮಾಡೋ ಮುಂದೆ ಮಧ್ಯದೊಳಗೆ ಯಾರಿಗಾದರೂ ಚುಚ್ಚಬೇಕು ಅಂತ ತಿಳ್ಕೊಬೇಕೇ ನೀವು? ಅದು ಅವನ ಕೆಲಸ. ಇವನಿಗೆ ತೋರಿಸುವುದಕ್ಕೆ ನಿಂತದ್ದೇನೋ ನಿಜ, ಆದರೆ ತೋರಿಸುವುದು ಒಂದೇ ಕೆಲಸ ಇಲ್ಲ ಅವನಿಗೆ. ಡಾಕ್ಟರ್ ಅವನು, ಬೇರೆ ಕೆಲಸನೂ ಇದೆ ಅವನಿಗೆ. ಮಧ್ಯ ಮಧ್ಯದೊಳಗೆ ತನ್ನದೇ ಆದ ಕೆಲಸಗಳನ್ನು ಮಾಡ್ತಿರ್ತಾನೆ, ಅದನ್ನೆಲ್ಲನೂ ಅನುಕರಣೆ ಮಾಡೋದಲ್ಲ. ಇದು ಕೇವಲ ತನ್ನ ಕೆಲಸ ತಾನು ಮಾಡಿದ್ದಾನೆ, ನನಗೆ ಎಷ್ಟು ತೋರಿಸಿದ್ದಾನೆ ಅಷ್ಟು ನಾನು ಮಾಡಬೇಕು. ನೀವು ಹೇಗೆ ತಂದೆ ತಾಯಿಗಳ ಸೇವೆ ಮಾಡಬೇಕು, ಯಾವ ರೀತಿಯಾಗಿ ಭಕ್ತರ ಮೇಲೆ ಅನುಗ್ರಹ ಮಾಡಬೇಕು, ಹೇಗೆ ರಕ್ಷಣೆ ಮಾಡಬೇಕು, ಇದನ್ನು ದೇವರು ಮತ್ತೆ ತೋರಿಸ್ತಾನೆ, ಅಷ್ಟನ್ನು ನಾವು ಕಲಿಯೋದು. ಆದರೆ ಎಲ್ಲವನ್ನೂ ಅವನು ಗೋವರ್ಧನ ಪರ್ವತ ಎತ್ತಿದ, ನಾನು ಎತ್ತೇನೆ ಅಂತ ಹೋಗಿ ಯಾವುದೋ ಒಂದು ದೊಡ್ಡ ಬಂಡೆಗೆಲ್ಲ ಎತ್ಕೊಂಡು ಕೈ ಮೇಲೆ ಹಿಡ್ಕೊಂಡು ಮೈ ಮೇಲೆ ಹಾಕಿ ಮೈಯೆಲ್ಲ ನುಗ್ಗು ಮಾಡಿಕೊಳ್ಳುವುದಲ್ಲ.
ಯಾವುದನ್ನು ನಮಗೆ ತೋರಿಸುವುದಕ್ಕೆ ಅಂತ ಮಾಡ್ತಾನೆ ಅದನ್ನು ನಾವು ಅನುಕರಣೆ ಮಾಡೋದು, ಎಲ್ಲವನ್ನೂ ಅಲ್ಲ. ವಿವಸ್ತ್ರರಾಗಿ ಸ್ನಾನ ಮಾಡಬಾರದು, ಇದು ಅವನು ಉಪದೇಶ ಮಾಡಿದ, ಅದನ್ನು ಪರಿಪಾಲನೆ ಮಾಡುವುದಷ್ಟೇ ಹೊರತು ಅದೇ ರೀತಿಯಾಗಿ ಅವನು ಮಾಡಿದಂತೆಯೇ ಎಲ್ಲವನ್ನೂ ಕೂಡ ಮಾಡುವ ಯೋಗ್ಯತೆ ನಮ್ಮದಲ್ಲ. ಆ ರೀತಿಯಾಗಿ ಮಾಡಬಾರದು. ಹಾಗಾದರೆ ದೇವರಿಗಾದರೂ ಅದು ದೋಷ ಹೌದೋ ಅಲ್ವೋ? ದೇವರಿಗೆ ದೋಷವಲ್ಲವೇ ಅಲ್ಲ. ದೇವರಿಗೆ ಹೇಗೆ ಅದು ದೋಷವಾಗ್ತದೆ? ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ತಂದೆ ತಾಯಿ ಸರ್ವಸ್ವವೂ ಅವನೇ, ದೇಹವನ್ನು ಹುಟ್ಟಿಸಿದವನೇ ಅವನು, ಸೃಷ್ಟಿ ಮಾಡಿದವನೇ ಅವನು, ಒಳಗೂ ಹೊರಗೂ ಎಲ್ಲ ಕಡೆಗೂ ಇದ್ದವನು. ಇದೇ ಭಾಗವತದೊಳಗೆ ನೀವು ಒಂದು ಮಾತನ್ನು ಪ್ರಾಯ ವಸುದೇವ ಸ್ತೋತ್ರ ಮಾಡುವಾಗ ಒಂದು ಮಾತನ್ನು ಕೇಳಿದ್ರಿ, ನಿನಗೆ ಬಹಿಹಿ ಅಂತರಂ, ಒಳಗೆ ಅಂತಿಲ್ಲ ಹೊರಗೆ ಅಂತಿಲ್ಲ, ನಿನಗೆ ಯಾವುದೂ ನಿನಗೆ ಒಳಗಿಲ್ಲ ಹೊರಗಿಲ್ಲ. ಹಾಗಾದರೆ ಬಟ್ಟೆಯನ್ನು ಮುಚ್ಚಿದರೆ ದೇವರಿಗೆ ಅದು ಮುಚ್ಚಿದಂತೆ ಆಗ್ತದೇನ? ಅಲ್ಲ. ಬಟ್ಟೆ ಮುಚ್ಚಿದರೂ ಮುಚ್ಚಿದಂತೆ ಅಲ್ಲ, ತೆಗೆದರೂ ತೆಗೆದಂತೆ ಅಲ್ಲ, ಎಲ್ಲವೂ ಏಕಪ್ರಕಾರ ಅವನಿಗೆ. ಎಲ್ಲವನ್ನೂ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಸರ್ವಜ್ಞನಾದ ಭಗವಂತನಿಗೆ ಮುಚ್ಚು ಮರೆ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಸ್ವತಂತ್ರನಾದ ಪರಮಾತ್ಮನಿಗೆ ಯಾವ ವ್ಯತ್ಯಾಸವೂ ಆಗೋದಿಲ್ಲ. ನಿರ್ವಿಕಾರನಾಗಿರತಕ್ಕಂತಹ ಭಗವಾನ್ ಅಶುಭೈರಲಿಪ್ತಃ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಯಾವ ಅಶುಭಗಳ ಸಂಪರ್ಕವಿಲ್ಲದ ನಿರ್ವಿಕಾರನಾದಂತಹ ಸರ್ವವನ್ನೂ ಸೃಷ್ಟಿ ಮಾಡಿದ ಸರ್ವವನ್ನೂ ಸದಾ ಸಾಕ್ಷಾತ್ಕರಿಸಿಕೊಳ್ಳುವ ಆ ಪರಮಾತ್ಮನಿಗೆ ಯಾವ ನಿಯಮಗಳು ಅಡ್ಡಿಯಾಗುವುದಿಲ್ಲ. ಆದರೆ ಅದರಲ್ಲಿ ನಾವು ತಿಳಿಯಬೇಕಾದದ್ದು ಎಷ್ಟು, ನಮಗೆ ಅನುಕರಣೀಯವಾದದ್ದು ಎಷ್ಟು, ಅಷ್ಟನ್ನೇ ತಿಳಿದು ನಾವು ಅನುಕರಣೆ ಮಾಡಬೇಕೇ ಹೊರತು ಎಲ್ಲವನ್ನೂ ಅನುಕರಣೆ ಮಾಡಬಾರ್ದು. ಕೆಲವು ಸಲ ನಾವು ಉಪದೇಶ ಮಾಡ್ತಿರ್ತೀವಿ, ಮಂತ್ರಗಳ ಉಪದೇಶ ಮಾಡ್ರಿ ಅಂತ ಪಾಪ ಬರ್ತಾರೆ, ಉಪದೇಶ ಮಾಡ್ತೀವಿ. ಉಪದೇಶ ಮಾಡಿದರೆ ಉಪದೇಶ ಮಾಡಿದ ಮೇಲೆ ನಿತ್ಯ ಮನೆಯೊಳಗೆ ಇದನ್ನು ಸಾವಿರ ಸಲ ಜಪ ಮಾಡಬೇಕು ಅಂದರೆ ಅದನ್ನೂ ಅವ್ರ ಮಂತ್ರ ಅಂತ ತಿಳ್ಕೊಂಡಿರ್ತಾರೆ. ಕನ್ನಡ ಬರ್ತಿರೋದಿಲ್ಲ ಪಾಪ. ಬೇರೆ ಬೇರೆ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಕಡೆಗೆಲ್ಲ ಹೋದಾಗ ಕೃಷ್ಣ ಮಂತ್ರವನ್ನು ಉಪದೇಶ ಮಾಡಿ ದಿವಸ ಇದನ್ನು ಜಪ ಮಾಡಬೇಕು ಅಂದರೆ ದಿವಸ ಇದನ್ನು ಜಪ ಮಾಡಬೇಕು ಓಂ ಅಂತಾರೆ. ಅದು ಒಂದು ಮಂತ್ರ ಅಂತ ತಿಳ್ಕೊಂಡಿರ್ತಾರೆ. ಹೇಳಿದ್ದೆಲ್ಲ ಅನುಕರಣೆ ಮಾಡೋದಲ್ಲ, ಎಷ್ಟನ್ನು ಅನುಕರಣೆ ಮಾಡಲಿಕ್ಕೆ ಹೇಳಿರ್ತಾರೆ ಅದನ್ನು ಮಾಡಬೇಕು, ಮುಂದಿಂದನ್ನು ಸುಮ್ಮನೆ ಕೇಳಬೇಕಷ್ಟೇ. ಹಾಗೆ ಎಲ್ಲನೂ ಮಾಡಲಿಕ್ಕೆ ಹೋಗಬಾರ್ದು, ಕೆಲವುದನ್ನು ಸುಮ್ಮನೆ ಕೇಳ್ತಿರ್ಬೇಕು. ಆಮೇಲೆ ಕೃಷ್ಣ ಪರಮಾತ್ಮ ಇದೇ ರೀತಿಯಾಗಿ ಹೊರಟಾಗ ಗೋಪಾಲಕರಿಗೆಲ್ಲ ಹಸಿವೆಯಾಗಿದೆ. ಜಗತ್ತಿಗೆ ಹೊಟ್ಟೆಗೆ ಹಾಕುವವನು ಪರಮಾತ್ಮ. ಗೋಪಾಲಕರ ಹಸಿವೆ ಆದರೆ ಯಾರಿಗೆ ಕೇಳಬೇಕು? ಕೃಷ್ಣನಿಗೆ, ಬಲರಾಮನಿಗೆ ಬಂದು ಕೇಳಿದ್ದಾರೆ, ಹಸಿವೆ ಆಗಿದೆ ಊಟಕ್ಕೆ ಹಾಕು ಅಂತ ಕೇಳ್ತಾರೆ. ನಾನಾ ತರಹದ ಪ್ರಾಣಿಗಳಿವೆ, ಪಶುಗಳಿವೆ, ಪಕ್ಷಿಗಳಿವೆ ಜಗತ್ತಿನೊಳಗೆ, ಆದರೆ ಎಲ್ಲವೂ ಬದುಕಿವೆ. ಇದರರ್ಥ ಎಲ್ಲ ಪದಾರ್ಥ, ಎಲ್ಲ ಜೀವರಿಗೂ ಆಹಾರ ಸಿಕ್ಕಿದೆ ಅಂತ ಅರ್ಥ.
ಎಲ್ಲ ಜೀವರಿಗೂ ಆಹಾರ ಸಿಕ್ಕಿದೆ, ಇಲ್ಲದಿದ್ದರೆ ಬದುಕ್ತವೆ. ಬದುಕಿವೆ, ಇದರ ಅರ್ಥ ಅವುಗಳು ಆಹಾರ ಪಡೆದಿವೆ. ಅನಂತ ಜೀವರಾಶಿಗಳಿವೆ, ಕ್ರಿಮಿಗಳಿವೆ, ಕೀಟಗಳಿವೆ, ಸಣ್ಣ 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 ಹುಳಗಳಿವೆ, ಬ್ಯಾಕ್ಟೀರಿಯಾಸ್ ಇದೆ, ಅಮೀಬಾಗಳಿವೆ. ಅತೀ ಸೂಕ್ಷ್ಮಾತಿ ಸೂಕ್ಷ್ಮವಾದಂತಹ ಜೀವರಾಶಿಗಳು ಜಗತ್ತಿನೊಳಗೆ ಬದುಕಿವೆ. ಅವುಗಳ ಆಹಾರ ವಿಚಿತ್ರ, ಅವಕ್ಕೇನೋ ಅನ್ನ ಸಾರು ಮಾಡಿ ಹಾಕೋದಿರುವುದಿಲ್ಲ, ಅವುಗಳ ಆಹಾರವೇ ವಿಚಿತ್ರ. ಒಂದೇ ಒಂದು ಸಕ್ಕರೆ ಒಂದು ನೂರು ಇರುವುಗಳಿಗೆ ಸಾಕಾಗ್ತದೆ. ಎಷ್ಟೋ ದಿವಸ ಅದು ಚಾತುರ್ಮಾಸ್ಯ ಮಾಡ್ತವೆ ಒಂದು ಸಕ್ಕರೆ ಮೇಲೆ. ಹಾಗಾದರೆ ಕೆಲವುದಕ್ಕೆ ಬರೇ ಕೆಸರು ಸಾಕು, ಹೊಲಸು ಸಾಕು, ಹೊಲಸಿನ ಮೇಲೆ ಕೂತು ಕೂತು ಏಳ್ತವೆ ನೊರಜಗಳು, ಸಾಕು ಅವಕ್ಕೆ ಅಷ್ಟೇ ಆಹಾರ ಆಯ್ತು ಅದಕ್ಕೆ. ಯಾವ್ಯಾವ ಪ್ರಾಣಿಗಳಿಗೆ ಏನೇನು ಆಹಾರ ಕೊಡ್ತಾನೆ, ಹೇಗೆ ಹೇಗೆ ಕೊಡ್ತಾನೆ, ಯಾವಾಗ ಕೊಡ್ತಾನೆ, ಎಷ್ಟೆಷ್ಟೋ ಟನ್ನುಗಳಷ್ಟು ಟನ್ನುಗಳಷ್ಟು ಮಾಂಸ ಬೇಕು, ಮೀನುಗಳು ಬೇಕು ತಿಮಿಂಗಿಲಗಳಿಗೆ. ಅಷ್ಟು ಸಣ್ಣ ಸಣ್ಣ ಮೀನುಗಳನ್ನು ನುಂಗುವುದಕ್ಕೆ ಅವುಗಳಿಗೂ ವ್ಯವಸ್ಥೆ ಇದೆ. ಅಷ್ಟು ಹುಟ್ಟಿಸ್ತಾನೆ, ಅಷ್ಟು ಬದುಕಿಸ್ತಾನೆ ದೇವರು. ಹೀಗೆ ವಿಶ್ವಕ್ಕೇನೇ ಆಹಾರವನ್ನು ವಿಚಿತ್ರವಾದ ರೀತಿಯಲ್ಲಿ ನೀಡುವ ವ್ಯವಸ್ಥೆಯನ್ನು ಮಾಡುವ ಅನ್ನದಾತನಾದಂತಹ ಆ ಭಗವಂತ, ಅವನಿಗೆ ಇವರು ಕೇಳ್ತಾ ಇದ್ದಾರೆ. ಏನೋ ಯಾವತ್ತೋ ಒಂದು ಹೊತ್ತಿಗೆ ಊಟಕ್ಕಿರಲಿಲ್ಲ, ಗೋಪಾಲಕರಿಗೆ ಊಟಕ್ಕೆ ಹಾಕಿಸಿದ ಅಂತ ತಿಳ್ಕೊಬೇಡ್ರಿ, ಜಗತ್ತಿಗೆ ಊಟಕ್ಕೆ ಹಾಕುವವನು ಭಗವಂತ ಅನ್ನುವ ಸೂಚನೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮನಿಗೆ ಹೋಗಿ ಕೇಳಿದರೆ ಅವರಲ್ಲಿ ಅಲ್ಲಿ ದೊಡ್ಡ ಯಜ್ಞ ನಡೆದಿದೆ. ಯಜ್ಞದೊಳಗೆ ಅನ್ನದಾನ ಬಹಳ ಶ್ರೇಷ್ಠ. ವಿಧಿಹೀನಂ ಅಸೃಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾ ವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಅನ್ನದಾನ ಮಾಡದೆ, ದಕ್ಷಿಣೆ ಕೊಡದೆ, ವಿಧ್ಯುಕ್ತವಾದ ರೀತಿಯಲ್ಲಿ ಮಾಡದೆ, ಏನೋ ಸುಮ್ಮನೆ ಕೆಂಡದಲ್ಲಿ ತುಪ್ಪ ಹಾಕಿದರೆ ಅದು ಯಜ್ಞವಾಗೋದಿಲ್ಲ. ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಯಜ್ಞ ಮಾಡಬೇಕು, ಅನ್ನದಾನ ಮಾಡಬೇಕು, ದಕ್ಷಿಣೆ ಕೊಡಬೇಕು, ಶ್ರದ್ಧೆ ಇರಬೇಕು. ಎಲ್ಲಕ್ಕೂ ಮುಖ್ಯವಾಗಿ ಭಕ್ತಿ ಶ್ರದ್ಧೆಗಳಿರಬೇಕು. ಅಂದಾಗ ಮಾತ್ರ ಯಜ್ಞ ಸಫಲ. ಅಲ್ಲಿ ಯಜ್ಞ ನಡೀತಾ ಇದೆ, ಹೊಗೆ ಕಾಣಿಸ್ತಾ ಇದೆ, ಹಾಗಾದರೆ ಅಲ್ಲಿ ಅನ್ನದಾನ ನಡೀತಿರ್ತದೆ. ಅವಶ್ಯವಾಗಿ ನೀವು ಹೋಗಿ ಕೇಳಿದರೆ ಅನ್ನ ಕೊಡ್ತಾರೆ, ಹೋಗಿ ತೆಗೆದುಕೊಂಡು ಬನ್ನಿ ಅಂತ ಕೇಳ್ತಾರೆ. ಬ್ರಾಹ್ಮಣರಿಗೆ ಬಂದು ಕೇಳಿದರು, ಹಸಿವೆಯಾಗಿದೆ, ಕೃಷ್ಣ ಬಲರಾಮರು ಬಂದಿದ್ದಾರೆ, ಅನ್ನ ಕೊಡಿ ಅಂತ. ಅವರು ಕೊಡೋದಿಲ್ಲ, ಇನ್ನೂ ನೈವೇದ್ಯ ಆಗಿಲ್ಲ, ಆಹುತಿ ಹಾಕಬೇಕು, ಎಲ್ಲ ಪೂ ಯಜ್ಞ ಆದಮೇಲೆ ದೇವರ ಪೂಜೆ ಆಗಿ ನೈವೇದ್ಯ ಆಗಿ ವೈಶ್ವದೇವ ಆದಮೇಲೆ ನಾವು ಕೊಡೋದು, ಈಗ ಕೊಡೋದಿಲ್ಲ ಅಂತ ಹೇಳಿದರು. ಮತ್ತೆ ತಿರುಗಿ ಬರ್ತಾ ಇದ್ದಾರೆ ಗೋಪಾಲಕರು ಕೃಷ್ಣನ ಹತ್ತಿರ. ಎಂತಹ ದೌರ್ಭಾಗ್ಯ ನೋಡಿ ಅವರು. ಯಾರಿಗೋಸ್ಕರ ತಾವು ಯಜ್ಞ ಮಾಡ್ತಾ ಇದ್ದಾರೆ, ಯಾರಿಗಾಗಿ ತಾವು ಇಷ್ಟು ದಿವಸ ತಪಸ್ವಿಗಳಾಗಿ ಋಷಿಗಳಾಗಿದ್ದಾರೆ, ಅಂತಹ ಆ ಬ್ರಾಹ್ಮಣರಿಗೆ ಮನೆ ಬಾಗಿಲಿಗೆ ದೇವರೇ ಬಂದಿದ್ದಾನೆ, ಬಲರಾಮ ದೇವರು ಬಂದಿದ್ದಾರೆ ಅನ್ನೋದು ಅವರಿಗೆ ಕಲ್ಪನೆ ಬರ್ತಾ ಇಲ್ಲ. ಯಾವುದೋ ಬೆಳ್ಳಿ ಶೇಷನ್ ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ, ಕಲ್ಲಿನ ಶಾಲಿಗ್ರಾಮ ಇಟ್ಕೊಂಡು ಪೂಜೆ ಮಾಡ್ತಾರೆ. ಆ ಶಾಲಿಗ್ರಾಮದೊಳಗೆ ಅಂತರ್ಯಾಮಿಯಾದ ಕೃಷ್ಣನೇ ಬಂದಿದ್ದಾನೆ.
ಬೆಳ್ಳಿ ತಾಮ್ರದ ಶೇಷ ಅಲ್ಲ, ಶೇಷದೇವರ ಅವತಾರ ಶುಕ್ಲಕೇಶಾವೇಶ ಸಾಕ್ಷಾತ್ ಬಲರಾಮದೇವರು ಬಂದಿದ್ದಾರೆ. ಹೀಗಿರುವಾಗ ನಾವು ಕೊಟ್ಟಂತಹ ಅನ್ನ ಇದು ಪರಮ ಪವಿತ್ರವಾಗ್ತದೆ, ನೇರವಾಗಿ ಭಗವಂತ ಸ್ವೀಕಾರ ಮಾಡ್ತಾನೆ, ಇದು ಅಹೋಭಾಗ್ಯ ಅಂತ ಅವರಿಗೆ ಅನಿಸಬೇಕಾಗಿತ್ತು. ಆದರೆ ಆ ಹೊತ್ತಿಗೆ ಅವರಿಗೆ ತಿಳಿಯಲಿಲ್ಲ, ಮೂಢರಾಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಕೊಡೋದಿಲ್ಲ ಅಂತ ಕೊಟ್ಟು ಕಳಿಸಿಬಿಟ್ಟಿದ್ದಾರೆ. ವಾದರಾಜರಂತಾರೆ, ಪ್ರಾಯ ಅವರು ಹಾಗಂದಿರ್ಲಿಕ್ಕಿಲ್ಲ, ಅವರು ಒಳ್ಳೆಯವರಿರಬಹುದು ಅಂತಂತಾರೆ. ಯಾಕೆ ಅಂದರೆ ಬ್ರಹ್ಮಾದಿ ದೇವತೆಗಳಿಗೆ ಎಲ್ಲರಿಗೂ ವಿಷ್ಣುವಿಗೂ ಯಜ್ಞದೊಳಗೆ ನಾವು ಆಹುತಿ ಹಾಕ್ತೇವಲ್ಲ, ಇಲ್ಲಿ ಬಂದಂಥವರು ಯಾರು? ಪರಮಾತ್ಮ. ಜೊತೆಗೆ ಬಂದವರೆಲ್ಲ ಬೇರೆ ಬೇರೆ ದೇವತೆಗಳೇ ಅವರು. ಗೋಪಾಲಕರು ಅಂದ್ರೆ ದೇವತೆಗಳ ಅವತಾರ ಅಂತ ಹೇಳಿದ್ದಾರಲ್ಲ, ಹಾಗಾದ್ರೆ ಆ ಎಲ್ಲ ದೇವತೆಗಳಿಗೆ ದೇವರಿಗೆ ಇಲ್ಲಿ ನಾವು ಆಹುತಿ ಹಾಕೋದ್ರಿಂದಲೇ ಅವರಿಗೆ ಸಂತೋಷ ಆಗ್ತದೆ, ಮತ್ತ್ಯಾಕೆ ಬೇರೆ ಆಹಾರ ಕೊಡಬೇಕು ಅವರಿಗೆ ಅನ್ನೋದಕ್ಕೆ ಕೊಟ್ಟಿರಲಿಕ್ಕಿಲ್ಲ ಅಂತ ಅವರು ಊಹೆ ಮಾಡ್ತಾರೆ. ಇದರ ಅಭಿಪ್ರಾಯ, ಋಷಿಗಳು ಸ್ವರೂಪತಃ ಸಜ್ಜನರು, ಆದರೆ ತತ್ಕಾಲದೊಳಗೆ ಅವರಿಗೆ ಆ ರೀತಿಯಾಗಿ ಮೋಹವಾಗಿದೆ, ಕೊಟ್ಟು ಕಳಿಸಿದ್ದಾರೆ. ಕೃಷ್ಣ ಪರಮಾತ್ಮನಿಂದ ಹಿಂದಿನ ಬಾಗಿಲಿನಿಂದ ಹೋಗಿ, ಹೆಣ್ಣು ಮಕ್ಕಳಿಗೆ ದಯಾ ಬಹಳ ಇರ್ತದೆ, ಕಾರುಣ್ಯ ಇರ್ತದೆ, ಮಕ್ಕಳನ್ನು ನೋಡಿದರೆ ತಾವೇ ಕರೆದು ಕೊಡ್ತಾರೆ, ಅಂಥದ್ದು ನೀವಾಗೆ ಹೋಗಿ ಕೇಳಿದರೆ ಅವರು ಕೊಡದೇ ಇರ್ತಾರೇನು? ಹೆಣ್ಣು ಮಕ್ಕಳಿಗೆ ಹೋಗಿ ಕೇಳ್ರಿ. ಬಹಳ ಓದಿದ ಮೇಲೆ ಕೆಲವು ಸಲ ಸರಿಯಾದಂತಹ ಭಕ್ತಿ ಶ್ರದ್ಧಾ ಬರೋದಿಲ್ಲ, ಓದದೇ ಇದ್ದಾಗೆ ಚಲೋ ಇರ್ತಾರೆ. ಓದಿದ ಮೇಲೆ ಕೆಲ ಎಲ್ಲರೂ ಹಾಗಾಗ್ತಾರಂತಲ್ಲ, ಕೆಲವೊಮ್ಮೆ ಓದಿದ ಮೇಲೆ ಭಕ್ತಿ ಹೋಗಿಬಿಡ್ತದೆ. ಅದಕ್ಕೆ ಓದದೇ ಇದ್ದವರಿದ್ದಾರಲ್ಲ ಅವರ ಹತ್ರ ಹೋಗಿರಿ, ಹಿಂದಿನಿಂದ ಹೋಗಿರಿ ಅಂತ ಹೇಳ್ತಾರೆ. ಆಗ ಆ ಬ್ರಾಹ್ಮಣ ಪತ್ನಿಯರ ಹತ್ರ ಹೋಗಿ ಇವರು ಕೇಳಿದಾಗ ಇವರು ರಾಮ ಕೃಷ್ಣ ಅಂತ ಬಲರಾಮಕೃಷ್ಣರ ಹೆಸರು ತೆಗೆದುಕೊಂಡದ್ದೇ ತಡ, ಎಲ್ಲ ಪಾತ್ರೆಗಳಲ್ಲಿ ಮಾಡಿಟ್ಟ ಅಡಿಗೆಯನ್ನು ನೈವೇದ್ಯ ಆಗಿಲ್ಲ, ವೈಶ್ವದೇವ ಆಗಿಲ್ಲ, ಅದಾಗಿಲ್ಲ, ಹೋಮ ಆಗಿಲ್ಲ, ಪೂರ್ಣಾಹುತಿ ಆಗಿಲ್ಲ, ಏನೇನೇನೇನೇನೂ ವಿಚಾರಣೆ ಮಾಡಲಿಲ್ಲ, ನೇರವಾಗಿ ತೆಗೆದುಕೊಂಡು ಬೈತಾ ಇದ್ದಾರೆ ಋಷಿಗಳು. ಎಲ್ಲಿ ಬೈತಾ ಇದ್ದೀರಾ ಅಡಿಗೆಯನ್ನು ಅಂತ ಕೇಳಲಿಲ್ಲ, ತಂದು ಕೃಷ್ಣ ಪರಮಾತ್ಮರಿಗೆ ಬಲರಾಮರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಒಬ್ಬಳನ್ನು ಮಾತ್ರ ಒಬ್ಬ ಗಟ್ಟಿಯಾಗಿ ಹಿಡಿದ, ಭಾರೀ ಹಠಿ ಇದ್ದ ಅವನು, ಕೃಷ್ಣ ತೀರದ ಬ್ರಾಹ್ಮಣ, ಬಿಡಲೇ ಇಲ್ಲ ಅವನು, ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂದ. ಆಮೇಲೆ ಅವಳು ಕೃಷ್ಣನನ್ನೇ ಧ್ಯಾನ ಮಾಡ್ತಾ ಅಲ್ಲಿಯೇ ಪ್ರಾಣವನ್ನು ಪರಿತ್ಯಾಗ ಮಾಡಿದ್ದಾಳೆ, ಶ್ರೇಷ್ಠವಾದ ಸದ್ಗತಿಯನ್ನು ಹೊಂದಿದ್ದಾಳೆ. ಉಳಿದವರು ಮಾತ್ರ ಕೃಷ್ಣ ಪರಮಾತ್ಮನ ಹತ್ರ ಚತುರ್ವಿಧಾನ್ನಂ ಭಾಗವತಿ ಹೇಳ್ತದೆ, ಶ್ರೀಮದಾಚಾರ್ಯರಂತಾರೆ ಷಡ್ವಿಧಾನ್ನಂ ಅಂತ, ಅರ್ಥಗಳು ಬೇರೆ. ಆರು ರಸಗಳಿಂದ ಕೂಡಿದ ಅನ್ನ. ಚತುರ್ವಿಧ ಅನ್ನ ಅಂದರೆ ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ ಅಂತ. ಭಕ್ಷ್ಯ ಅಂದರೆ ತಿಂಡಿಗಳು, ನಾನಾ ತರಹದ ಇವು ಮೈಸೂರು ಪಾಕು, ಉಂಡೆ ಇವುಗಳೆಲ್ಲ ಮಾಡ್ತಾರಲ್ಲ, ಇವುಗಳಿಗೆ ಭಕ್ಷ್ಯ ಅಂತ ಹೆಸರು. ಭೋಜ್ಯ ಅಂದರೆ ಅನ್ನ ಇತ್ಯಾದಿಗಳು. ಲೇಹ್ಯ ಅಂದರೆ ನೆಕ್ಕುವ ವಸ್ತುಗಳು, ಗುಳಂಬದಂಥವು, ಉಪ್ಪಿನಕಾಯಿ, ಗುಳಂಬ ಇವುಗಳು, ಇವುಗಳಿಗೆ ಲೇಹ್ಯ ಅಂತಾರೆ. ಪೇಯ ಅಂದರೆ ಕುಡಿಯುವಂತಹ ಮತ್ತು ನೀರು, ನಾನಾ ವಿಧವಾದ ಪಾನಕಗಳು ಅಥವಾ ಬಾಸುಂದೆ ಇತ್ಯಾದಿ ಕುಡಿಲಿಕ್ಕೆ ಬರುವಂತಹ ವಸ್ತುಗಳೇನಿವೆ ಅವುಗಳಿಗೆ ಪೇಯ ಅಂತಂತಾರೆ. ಇನ್ನೂ ಎರಡಿವೆ, ಚೋಷ್ಯ, ಚರ್ವ್ಯ ಅಂತ. ಚೂಷ್ಯ ಅಥವಾ ಚೋಷ್ಯ ಅಂತಾರೆ. ಅಂದರೆ ಅದರ ಅರ್ಥ ಈ ಕಬ್ಬಿನಂತಹ ವಸ್ತುಗಳು.
ಅದನ್ನು ಹೀರುವ ವಸ್ತುಗಳು, ಯಾವುದರೊಳಗಿರುವ ರಸವನ್ನು ನಾವು ಹೀರುತ್ತೇವೆ ಅಂತಹ ಕಬ್ಬಿನಂತಹ ಪದಾರ್ಥಗಳಿಗೆ ಚೋಷ್ಯ ಅಂತಾರೆ. ಚರ್ವ್ಯ ಅಂದರೆ ಕಡ್ಲಿ ಅಂಥವು, ಅಗದಗದು ತಿನ್ನಬೇಕಾಗಿರತಕ್ಕಂತಹ ವಸ್ತುಗಳು. ಹೀಗೆ ಆರು ತರಹದ ಭಕ್ಷ್ಯಗಳಿವೆ ಅಥವಾ ಆರು ರಸಗಳಿಂದ ಕೂಡಿದಂತಹ ಪದಾರ್ಥಗಳಿವೆ. ಅವುಗಳು ಎಲ್ಲವನ್ನೂ ಮಾಡಿದ್ರು ಅವರು. ಎಲ್ಲ ತರಹದ ಪದಾರ್ಥಗಳನ್ನು ಕೂಡ ಕೃಷ್ಣ ಪರಮಾತ್ಮನಿಗೆ ಎದುರಿಗಿಟ್ಟು ನೈವೇದ್ಯ ಮಾಡ್ತಾ ಇದ್ದಾರೆ. ಎಂಥ ನೈವೇದ್ಯ ನೋಡ್ರಿ! ಆ ನೈವೇದ್ಯ ಅಂದರೆ ನೇರವಾಗಿ ದೇವರು ಸ್ವೀಕಾರ ಮಾಡ್ತಾ ಇದ್ದಾನೆ, ಎಲ್ಲ ಗೋಪಾಲಕರ ಜೊತೆಗೆ ಸ್ವೀಕಾರ ಮಾಡ್ತಾನೆ. ಅದೆಲ್ಲ ಮಾಡಿದ ಮೇಲೆ ಅವರಿಗೆ ಅನುಗ್ರಹ ಮಾಡಿ ಹೋಗ್ರಿ ನಿಮ್ಮ ನಿಮ್ಮ ಮನೆಗೆ ಅಂತ ಅವರಿಗೆ ಕೊಟ್ಟು ಕಳಿಸ್ತಾ ಕೊಟ್ಟು ಕಳಿಸಿದರೆ ಅವರಂದರು ನಮ್ಮನ್ನ ಯಾರು ಕರ್ಕೋತಾರೆ ಇನ್ನು, ಬೇಡ ಅಂದರೂ ನಾವು ಹಠ ಮಾಡಿ ಹೊರಗೆ ಬಂದಿದ್ದೇವೆ, ಬಹಳ ನಿಷ್ಠುರರಾಗಿರ್ತಕ್ಕಂಥವರವರು ನಮ್ಮ ಯಜಮಾನರುಗಳೆಲ್ಲ, ಇನ್ನು ಮೇಲೆ ನಮ್ಮನ್ನು ಒಳಗೆ ಸೇರಿಸುವುದಿಲ್ಲ, ಸುಮ್ಮನೆ ನಮಗೆ ಎಲ್ಲಾದರೂ ಬೇರೆ ಕಡೆಗೆ ಒಂದು ಮತ್ತೆ ಅಬಲಾಶ್ರಮ ಮಾಡಿಬಿಟ್ರೆ ನಾವು ಅಲ್ಲಿ ಇದ್ದು ಬಿಡ್ತೇವೆ ಅಂತ ಹೇಳಿದರು ಅವರು. ಅದೆಲ್ಲ ಆಗುವುದಿಲ್ಲ, ಹಾಗೆ ಮಾಡಬಾರದು ಅಂತ ಕೃಷ್ಣ ಹೇಳ್ತಾನೆ. ಅವರಂದರು ಪ್ರಾಪ್ತಾವಯಂ ತುಳಸಿದಾಮ ಪದಾವಸೃಷ್ಟಂ ಕೇಶೈರ್ನಿವೋಢುಮತಿಲಂಘ್ಯ ಸಮಸ್ತ ಬಂಧೂನ್. ನಮಗೆ ಬೇಕಾದದ್ದು ಒಂದೇ, ನಿನ್ನ ಪಾದಗಳಿಗೆ ಹತ್ತಿದಂತಹ ತುಳಸಿಯ ಮಾಲ, ಅದನ್ನು ತಲೆಯ ಮೇಲೆ ನಿರ್ಮಾಲ್ಯ ಧಾರಣ ಮಾಡಿ ಜೀವನ ಧನ್ಯ ಮಾಡಿಕೊಳ್ಳೋದಕ್ಕೆ ಬಂದಿದ್ದೇವೆ ಸ್ವಾಮಿ. ಇನ್ನೇನು ನಮಗೆ ಆ ಮನೆ, ಮಕ್ಕಳು, ಗಂಡಂದಿರು ಯಾವುದರ ಆಶೆ ಉಳಿದಿಲ್ಲ. ಗೃಹಂತಿನೋ ನ ಪತಯಃ ಪಿತರೌ ಸುತಾವ ನ ಭ್ರಾತೃಬಂಧು ಸುಹೃದಃ ಕುತ ಏವ ಚಾನ್ಯೇ ತಸ್ಮಾತ್ ಪ್ರಸೀದ ಪದಯೋ ಪತಿತಾತ್ಮನಾಂನೋ ನಾನ್ಯಾ ಭವೇದ್ಗತಿರರಿಂದಮ ತದ್ವಿಧೇಹಿ. ದೊಡ್ಡ ಯಜ್ಞ ಅಂಥೇಳಿ ಎಲ್ಲರನ್ನೂ ಕಳಿಸಿದ್ರು ಅವರು. ತಮ್ಮ ಬಳಗದವ್ರನ್ನ, ಗೆಳೆಯಂದರನ್ನ, ಮಕ್ಕಳು, ಹಳೆಯಂದರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ಮಹಾಮಹರ್ಷಿಗಳೇ ಅವರು. ಅವರು ಯಾರ ಮನೆಗೆ ಮತ್ತೆ ಗಂಡಂದ್ರ ಮನೆಗೆ ಕರ್ಕೊಳ್ಳಿಲ್ಲ ಅಂದರೆ ಮತ್ತಾರಾದರೂ ಅಣ್ಣತಮ್ಮಂದ್ರ ಮನೆಗೆ ಹೋಗೋಣ, ತವ್ರ ಮನೆಗೆ ಹೋಗೋಣ, ಇನ್ಯಾರಾದ್ರ ಮನೆಗೆ ಹೋಗೋಣ ಅಂದರೆ ಎಲ್ಲರೂ ಅದರೊಳಗೆ ಶಾಮೀಲಾಗಿದ್ದಾರೆ. ಅಷ್ಟು ಯಜ್ಞ ಅಂಥೇಳಿ ಎಲ್ಲರೂ ಬಂದಾರಲ್ಲಿ. ಹೀಗಾಗಿ ಈಗ ನಾವು ಅಲ್ಲಿ ಹೋದರೆ ಯಾರೂ ನಮ್ಮನ್ನು ಮನೆಯಲ್ಲಿ ಸೇರಿಸಲಿಕ್ಕೆ ತಯಾರಿಲ್ಲ. ಈಗ ನಮಗೆ ಗತಿಯಾದವನು ನೀನೊಬ್ಬನೇ, ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಕೇಳಿದರೆ ಆಗ ಕೃಷ್ಣ ಪರಮಾತ್ಮ ಅವರಿಗೆ ಹೇಳ್ತಾನೆ, ಅದನ್ನೇನು ನೀವು ಚಿಂತೆ ಮಾಡಬೇಡಿ, ನೀವು ಹೋಗೋದ್ರೊಳಗೆ ಅವರಿಗೆಲ್ಲ ಮರ್ತೋಗಿರ್ತದೆ, ನಿಮ್ಮನ್ನು ಅವಶ್ಯವಾಗಿ ಅವರು ಸ್ವೀಕಾರ ಮಾಡ್ತಾರೆ. ನನ್ನ ಹತ್ರ ಇದ್ದರೆ ನಿಮಗೆ ಮೋಕ್ಷ ಅಂತ ತಿಳ್ಕೊಬೇಡ, ಬರೀ ಮನಸ್ಸಿನಲ್ಲಿ ನನ್ನ ಧ್ಯಾನ ಮಾಡೋದು ಮುಖ್ಯ. ನ ಪ್ರೀತಯೇನು ರಾಗಾಯ ಹ್ಯಂಗ ಸಂಗೋ ನೃಣಾಮಿಹ ತನ್ ಮನೋಮಯೀಯುಂಜಾನಾಹ ಅಚಿರಾನ್ಮಾಮವಾಪ್ಸ್ಯಥ. ನನ್ನನ್ನು ಪಡೆಯಬೇಕಾದರೆ ನನ್ನಲ್ಲಿ ಮನಸ್ಸಿಡಿ, ನನ್ನ ಎದುರಿಗೆ ಕುಳಿತರಲ್ಲ. ನಿನ್ನೆ ಯಾರೋ ಕಥೆ ಹೇಳಿದ್ರಲ್ಲ ಹಾಗೆ ಬರೀ ದೇವರ ಎದುರಿಗೆ ದೇವರ ಮುಂದೆ ಗಂಟೆಗಟ್ಟಲೆ ಕುಳಿತರೆ ಮೋಕ್ಷ ಆಗುವುದಿಲ್ಲ. ಮನಸ್ಸಿನಲ್ಲಿ ದೇವರು ಬರಬೇಕು. ದೇವರ ಮುಂದೆ ಕುಳಿತು ಮನಸ್ಸಿನಿಂದ ಏನೋ ವಿಚಾರ ಮಾಡ್ತಾ ಇದ್ರೆ ಏನು ಪ್ರಯೋಜನ? ಹಾಗೆ ಎಲ್ಲ ಬಿಟ್ಟು ಕೃಷ್ಣ ನಿನ್ನ ಜೊತೆಗಿದ್ದು ಬಿಡ್ತೇವೆ ಅಂದರೆ ಏನು ಉಪಯೋಗ ಇಲ್ಲ. ಬರೀ ನನ್ನ ಜೊತೆಗಿದ್ರೆ ಏನಾಗುವುದಿಲ್ಲ, ನೀವು ಮನೆಯಲ್ಲಿಯೇ ಇದ್ದು ನನ್ನ ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ ಅಂತ ಕೃಷ್ಣ ಪರಮಾತ್ಮ ಅವರಿಗೆ ಉಪದೇಶ ಮಾಡಿ ಕೊಟ್ಟು ಕಳಿಸ್ತಾ ಇದ್ದಾನೆ. ಪಾತಿವ್ರತ್ಯದ ಧರ್ಮವನ್ನು ತಿಳಿಸ್ತಾನೆ.
ಇದನ್ನು ಹೋಗಿ ಹೇಳಿದರೆ ಅಷ್ಟೊತ್ತಿಗೆ ಅವರಿಗೆ ಪಶ್ಚಾತ್ತಾಪ ಆಗಿ ಹೋಗಿಬಿಟ್ಟಿದೆ. ಇದೇ ಒಂದು ಸಂದರ್ಭದಿಂದಲೇ ಈ ಮಾತು ಜಗತ್ತಿನೊಳಗೆ ಪ್ರಸಿದ್ಧವಾಯಿತಂತೆ. ಸತ್ಯಧರ್ಮ ತೀರ್ಥರಂತಾರೆ, ವಿಪ್ರಾಹ ಪಶ್ಚಿಮ ಬುದ್ಧಯ ಅಂತ. ಬ್ರಾಹ್ಮಣರಿಗೆ ಬುದ್ಧಿ ಮೊದಲಿಗೆ ಬರೋದಿಲ್ಲಂತೆ, ಎಲ್ಲ ಆದಮೇಲೆ ಹಿಂಗೆ ಮಾಡಿದರೆ ಒಳ್ಳೇದಾಗ್ತಿತ್ತು ಅಂತ ಅವರದೊಂದು ಕ್ರಮ. ಮೊದಲಿಗೆ ಏನಾಗ್ತದೆ ಆಗ್ತದೆ, ಆದ ಮೇಲೆ ಹೀಗಾದರೆ ಒಳ್ಳೇದಾಗ್ತಿತ್ತು ಅಂತನ್ನುವಂತಹ ಒಂದು ಪ್ರವೃತ್ತಿ ಉಂಟಲ್ಲ, ಇದು ಬಂದದ್ದು ಆ ದಿನದಿಂದ ಅಂತ ಹೇಳ್ತಾರವರು. ಅವರಿಗೆ ಆಮೇಲೆ ದುಃಖವಾಗ್ತಾ ಇದೆ. ಧಿಗ್ಜನ್ಮನಸ್ತು ಧಿಗ್ಬುದ್ಧಿಂ ಧಿಗ್ವೃತ್ತಂ ದಿಗ್ಬಹುಜ್ಞತಾಂ ದಿಕ್ಕುಲಂ ಧಿಕ್ರಿಯಾದಾಕ್ಷಂ ವಿಮುಖಾಯೇತ್ವಧೋಕ್ಷಜ. ಏನು ದೊಡ್ಡ ಮನತನಸ್ಥರಾಗಿ ಏನು ಉಪಯೋಗ, ಇಷ್ಟು ಸಂಪತ್ತಿದ್ದೇನು ಉಪಯೋಗ, ಇಷ್ಟೆಲ್ಲ ಶಾಸ್ತ್ರ ಓದಿ ಇಷ್ಟೆಲ್ಲ ಯಜ್ಞಯಾಗಗಳನ್ನು ಮಾಡಿ ಏನಾಯಿತು ಕೊನೆಗೆ? ಮನೆ ಬಾಗಿಲಿಗೆ ದೇವರು ಬಂದಾಗ ದೇವರು ಅಂತ ಗೊತ್ತಾಗದೆ ತಿರುಗಿ ಕಳಿಸಿದ್ವಲ್ಲ, ಇನ್ನೇನು ಮಾಡಬೇಕಾಯಿತು, ನಾವು ಯಾಕೆ ಬದುಕಿರಬೇಕು ಅಂತನ್ನುವಷ್ಟು ಅವರಿಗೆ ಪಶ್ಚಾತ್ತಾಪವಾಗಿ. ಅವರೆಷ್ಟು ಭಾಗ್ಯವಂತರು ಅಂತ ತಮ್ಮ ಹೆಣ್ಣು ಮಕ್ಕಳನ್ನು ಹೊಗಳಿದ್ದಾರೆ, ಸಂತೋಷಪಟ್ಟಿದ್ದಾರೆ, ಪರಮಾನಂದದಿಂದ ಆ ಪರಮಾತ್ಮನ ಧ್ಯಾನ ಮಾಡ್ತಾರೆ. ಆದರೂ ಎದ್ದು ಹೋಗಿ ಹಾಗಾದರೆ ನೋಡ್ಕೊಂಡು ಬರೋಣ ಅನ್ನೋ ಧೈರ್ಯ ಇಲ್ಲ. ಯಾಕೆ ಅಂದರೆ ದಿದೃಕ್ಷವೋಪ್ಯಚ್ಯುತಯೋ ಕಂಸಾದ್ಭೀತಾಹ ನಚಾಚಲನ್. ಕಂಸನ ಹೆದರಿಕೆ ಮತ್ತೆ, ಏನೋ ಹೆಣ್ಮಕ್ಳು ಹೋದರೂ ಬಂದರೂ ಅಡ್ಡಿ ಇಲ್ಲ, ಇವರು ಆಗಿಂದ ಮೇಲಿಂದ ಮೇಲೆ ಇವರು ಹೋಗ್ಬೇಕಾಗ್ತಿತ್ತು.